ಮಾಮ, ನೀನು ಕುಂತು ನನ್ನ ತಂಗಿಯನ್ನು ಕೊಲ್ಲುವಂತ ಏಸಿ ಕೆಲಸ ಅವಳೇನ್ ಮಾಡಿದ್ಲು ಬಾವ, ಅವಳೇನ್ ಮಾಡಿದ್ಲು? ಅವಳ ತಂದೆ ಶಾಂತ ಗೌಡರಿಗೆ ನಾವಿಬ್ಬರ ಕೊಟ್ಟ ಮಾತಿನಂತೆ ನೀವು ಉಳಿಸಿಕೊಳ್ಳಲಿಲ್ಲವಲ್ಲೋ ಮಾವ, ನೀವು ಉಳಿಸಿಕೊಳ್ಳಲಿಲ್ಲವಲ್ಲೋ. ಮೂರ್ಖನಾಗಿ ಇಂಥ ಕೆಲಸ ಯಾಕೆ ಮಾಡಿಯೋ ಬಾವ, ಯಾಕೆ ಮಾಡಿಯೋ?
ಮಾವ.
ನನ್ನ ತಂಗಿ ಗರ್ಭಿಣಿಯಾಗಿತ್ತು, ನಿನಗಿಷ್ಟವಿರಲಿಲ್ಲವೇನಪ್ಪ? ಆಗಿದ್ದರೆ ಗರ್ಭಪಾತ ಮಾಡಿಸಬೇಕಾಗಿತ್ತು. ಅದನ್ನು ಬಿಟ್ಟು ಅರೆ ಹುಚ್ಚನಾಗಿ ನನ್ನ ತವರಿನ ಸಿರಿಯನ್ನು ಕೊಂದೆಯಲ್ಲೋ, ನನ್ನ ತವರಿನ ಸಿರಿಯನ್ನು ಕೊಂದೆಯಲ್ಲೋ ತಂಗ್ಯವ್ವ.
ಮಾವ, ಬಾಯಿ ತುಂಬಾ ನನ್ನ ಹೆಂಡತಿ ಪಾರ್ವತಿ ಇದ್ದಾಗೆ, ಶ್ರೀರಾಮನ ಚಂದ್ರನ ಹೆಂಡತಿ ಸೀತಾ ಮಾತೆ ಇದ್ದಾಗೆ ಅಂತ ಹೇಳ್ತಾ ಇದ್ದೆ. ಆದ್ರೆ ಈ ರೀತಿ ಕೆಟ್ಟ ಕೆಲಸ ಮಾಡೋಕೆ.